ಸಲ ತಾವೆಲ್ಲರೂ ಕೂಡ ಆ ಒಂದು ಕಮಿಟಿಯವರು ತಾವು ಬಹುಶಃ ತಮ್ಮೆಲ್ಲ ಸಲಹೆ ಸೂಚನೆ ಮತ್ತು ಎಲ್ಲ ವಿಚಾರಗಳನ್ನು ನೋಡಿಕೊಂಡು ಈ ವರ್ಷದ
ಅಧ್ಯಕ್ಷ ಅಧ್ಯಕ್ಷ, ನಿನ್ನೆ ತಾವು ರೂಲಿಂಗ್
ಶರಣು, ನಿಮ್ಮ ಹೆಸರೇನು?
ನಿಲ್ಲಿ ನಾವಿಲ್ಲಿ
ಕೊಡ್ತೀವಿ ಅಂತ ಹೇಳಿದ್ರಿ.
ಫಸ್ಟ್ ಟೈಮ್ MLA ನಿಮ್.
ಮಾತು
ನಿನ್ನೆ ನಾವು ಪ್ರಸ್ತಾಪ ಮಾಡಿದಂತ ರೂಲ್ 69ರ ವಿಚಾರವಾಗಿ ತಾವಿವತ್ತು ರೂಲಿಂಗ್ ಕೊಡ್ತೀವಿ ಅಂತ ಹೇಳಿದ್ರಿ.
ಫುಲ್ ಓದ್ಬೇಕಾ? ಈ ವರ್ಷದ ಅತ್ಯುತ್ತಮ ಶಾಸಕರಾಗಿ ನಮ್ಮ ಅತ್ಯಂತ ಗೌರವಿತರು ಹಿರಿಯ ಸದಸ್ಯರಾಗಿರುವಂತಹ ಗೌರವಂತ ಶ್ರೀ ಟಿ.ಬಿ. ಜಯಚಂದ್ರ ಅವರನ್ನು ಬಹುಶಃ ಇವತ್ತು ಇಡೀ ಸದನ ಇವತ್ತು ಆಯ್ಕೆ ಮಾಡಿ ಬಹುಶಃ ಅದು ಅಭಿನಂದಿಸ್ತೇನೆ. ಮಾನ್ಯ ಮುಖ್ಯಮಂತ್ರಿ ಮತ್ತು ಪ್ರತಿಪಕ್ಷ ನಾಯಕರು ಬಂದು ಅವರಿಗೆ ಆ ಒಂದು ಪ್ರಶಸ್ತಿ ಕೊಡಬೇಕಾಗಿ ಸಹಕರಿಸಬೇಕು ಕೇಳ್ತೇನೆ. ಇಲ್ಲ ಡೆಪ್ಯೂಟಿ ಸ್ಪೀಕರ್ ಮೇಲೆ ಮೇಲೆ ಪ್ರತಿಪಕ್ಷ ನಾಯಕರು ಸನ್ಮಾನ್ಯ ಜಯಚಂದ್ರ ಅವರು ಹಾಗೆ ತಾವು ಆಯ್ಕೆ ಆಗಿದ್ದೀರಿ, ದಯವಿಟ್ಟು ಬಂದು ಬರ್ಬೋದು. ಈ ಸೈಡ್ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿಪ್ಪ.
ಅವರೆಲ್ಲ ನಿಂತ್ಕೊಳ್ಳೋದು ಜಯಚಂದ್ರ
ಎಲ್ಲಿ ಅಲ್ಲಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಸೈಡ್ ಕಮ್ಮಿ ಸರ್.
ಅವ್ರು ಬರಲ್ಲ, ಸಿಎಂ ಅವರು.
ಇಲ್ಲಿ
ಅವ್ರು ನಿಮ್ಮ ಪಕ್ಕ ಇರಲಿ, ನಾವು ದೂರ ಇರ್ತೀವಿ ಅಂತ.
ಬನ್ನಿ,
ನೀನ್ ಪಕ್ಕದಲ್ಲೇ ಇರೋದು ಕಣಯ್ಯ.
ಆ ಕಡೆ ಬನ್ನಿ, ಆ ಕಡೆ ಬನ್ನಿ, ಆ ಸೈಡ್ ಬನ್ನಿ.
ಜಯಚಂದ್ರ, ಕಂಗ್ರಾಚುಲೇಷನ್.
ಕಂಗ್ರಾಚುಲೇಷನ್. ಬನ್ನಿ, ಇಟ್ಕೊಳ್ಳಿ. ಅಶೋಕ್ ಅವರೇ,
ಎಲ್ಲ ಪಕ್ಷದವ್ರು ಒಂದು ಕೊಡ್ಬೇಕಿತ್ತು,
ಏ ಚಂದ್ರಪ್ಪ, ಎಲ್ಲ ನೀನ್ ಯಾಕೆ ವಿರೋಧ ಮಾಡ್ತಾ
ಎಲ್ಲ ಪಕ್ಷದವ್ರು ಒಂದೊಂದು.
ಒಂದ್ಸಲ ಘೋಷಣೆ ಕೂಗ್ಬಿಟ್ರೆ ಎಲ್ಲರೂ ಎದ್ದು ಬಿಡ್ತಾರೆ.
ಇದ್ದೀಯ?
ಎದ್ದೆ ಎದ್ದೆ.
ನಮ್ಗೆ ಬಹಳ 30-40 ವರ್ಷದಿಂದ ಬಹಳ ಸ್ನೇಹ.
congratulation sir, proud of you.
Once again congratulation.
ಅಧ್ಯಕ್ಷರೇ, ಜೊತೆಲಿ ಚೆಕ್ ಏನು ಕೊಡ್ತಾ ಇಲ್ವಲ್ಲ, ಬರೀ ಒಂದ್ ಇದ್ ಕೊಟ್ರೆ ಏನಾಗ್ತದೆ? ಚೆಕ್ ಇರ್ಬೇಕಲ್ಲ ಜೊತೆಲಿ.
ಆ ಕೆಲಸ ನಿಮ್ಗೆ ಬಿಟ್ಟಿದ್ದೇವೆ,
ಚೆಕ್ ಸ್ವಲ್ಪ ಏನು ನೋಡಿ ಒಳಗಡೆ ಇದೆಯಂತೆ.
ಆ ಕೆಲಸ ನಿಮ್ಗೆ ಬಿಟ್ಟಿದ್ದೇವೆ.
ಆ?
Thank you sir. ಒಂದು.